ಆತ್ಮೀಯ ವಿದ್ಯಾರ್ಥಿಗಳೇ, ದ.ರಾ. ಬೇಂದ್ರೆಯವರು ಬರೆದಿರುವ ಬೆಳಗು ಪದ್ಯದ ಸಾರಾಂಶವನ್ನ ಇಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕವಿ ದ.ರಾ. ಬೇಂದ್ರೆಯವರು ನಮ್ಮ ಕನ್ನಡ ಸಾಹಿತ್ಯದ ಹೆಸರಾಂತ ಕವಿ. ಇವರನ್ನ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಇವರ ಪೂರ್ಣ ಹೆಸರು. ಅಂಬಿಕಾ ತನಯದತ್ತ ಇವರ ಅಂಕಿತ ನಾಮ. ಇವರು ಧಾರವಾಡದಲ್ಲಿ ಸಾಧನಕೇರಿ ಅನ್ನುವಂಥ ಜಾಗದಲ್ಲಿ 1896ರಲ್ಲಿ ಜನಿಸ್ತಾರೆ. ತಂದೆ ರಾಮಚಂದ್ರ, ತಾಯಿ ಅಂಬವ್ವ. ಉತ್ತರ ಕರ್ನಾಟಕದ ಆಡು ಭಾಷೆಯನ್ನು ಇಟ್ಕೊಂಡು ಇವರು ತಮ್ಮ ಕವಿತೆಗಳನ್ನು ರಚನೆ ಮಾಡಿದ್ದಾರೆ. ಇವರು ಪ್ರಮುಖವಾಗಿ ಗಂಗಾವತರಣ, ಗರಿ, ನಾದಲೀಲೆ, ಉಯ್ಯಾಲೆ, ಸಖಿಗೀತ, ಹಾಡು ಪಾಡು, ನಾಲ್ಕು ತಂತಿ ಮುಂತಾದ ಕವಿತಾ ಸಂಕಲನಗಳನ್ನು ರಚಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಯನ್ನು ಪುರಸ್ಕರಿಸಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿವೆ. ಇನ್ನು ನಾಲ್ಕು ತಂತಿ ಕೃತಿಗೆ ಬೇಂದ್ರೆಯವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿರುವಂಥದ್ದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನೇರವಾಗಿ ಈಗ ಬೇಂದ್ರೆ ಪದ್ಯದ ಆಶಯವನ್ನು ನೋಡೋಣ. ಬೆಳಗು ಅನ್ನುವಂಥ ಪದ್ಯದ ಆಶಯ. ಬೇಂದ್ರೆಯವರ ಬೆಳಗು ಕವನನ ಲೌಕಿಕತೆಯಿಂದ ಅಲೌಕಿಕತೆಯ ಕಡೆಗೆ ವ್ಯಾಪಿಸಿಕೊಳ್ಳುವ ಶಾಂತತೆಯನ್ನು ಪ್ರತಿಬಿಂಬಿಸುವಂತಹ ಕವಿತೆ ಇದು. ಮೇಲುನೋಟಕ್ಕೆ ಲೌಕಿಕ ದರ್ಶನವನ್ನು ನೀಡಿದರೆ ಒಳನೋಟಕ್ಕೆ ಅಲೌಕಿಕ ದರ್ಶನವನ್ನು ಇದು ಕೊಡ್ತಾ ಹೋಗುತ್ತೆ. ಬೆಳಗು ಎಂಬುದು ಕೇವಲ ಮುಂಜಾನೆ ಅನ್ನುವ ಅರ್ಥವಲ್ಲ, ಕಾಂತಿ, ಅರಿವು, ಜ್ಞಾನ, ಪ್ರಕಾಶ ಎಂಬ ಅರ್ಥಗಳೂ ಇವೆ. ಮೇಲ್ನೋಟಕ್ಕೆ ಮುಂಜಾನೆಯನ್ನ, ಅದರ ಸೊಬಗನ್ನ, ಅದರ ವಿಶೇಷತೆಯನ್ನು ವರ್ಣಿಸುವ ಕವಿ ಒಳನೋಟಕ್ಕೆ ಬೆಳಗಿನ ಹಿಂದಿನ ಗೂಢತೆಯನ್ನು, ಮನುಷ್ಯನ ಬದುಕಿಗೆ ನಾವೀನ್ಯವನ್ನು ನೀಡಲೆಂದೇ ಭಗವಂತನು ಸೃಜಿಸಿರುವ ಅತ್ಯದ್ಭುತ ಸನ್ನಿವೇಶವೆಂದು ಇಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಇಷ್ಟು ಪದ್ಯದ ಆಶಯ. ಅಂದರೆ ಇದು ಲೌಕಿಕ ವಿಚಾರವನ್ನು ಹೇಳಿದ್ರು ಕೂಡ ಇದರ ಒಳಗಡೆ ಅಲೌಕಿಕತೆಯನ್ನು ತುಂಬಿದ್ದಾರೆ ಕವಿ ದ.ರಾ. ಬೇಂದ್ರೆಯವರು. ಈಗ ನಾವು ನೇರವಾಗಿ ಪದ್ಯಕ್ಕೆ ಹೋಗ್ಬಿಡೋಣ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಒಯ್ದ, ನುಣ್ಣನೆ ಎರಕವ ಒಯ್ದ, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ, ಓಹೋ ಓಯೋ ಜಗವೆಲ್ಲ ತೊಯ್ದ. ಇಲ್ಲಿ ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಒಯ್ದ, ಬೆಳಗು ಮೊದಲನೇ ಹಂತದಲ್ಲಿ ಇಲ್ಲಿ ಮೂಡಲ ಮನೆಯಿಂದ ಹೊರಹೊಮ್ಮುವುದಕ್ಕೆ ಕಾದಿರುವ ಚಿತ್ರವನ್ನ ನೀಡುತ್ತದೆ. ಮೂಡಣ ಅಂತಂದ್ರೆ ಪೂರ್ವ ದಿಕ್ಕು. ಈ ಮೂಡಣ ದಿಕ್ಕಿನ ಒಂದು ಮನೆ, ಅದೇ ಮೂಡಲ ಮನೆ, ಪೂರ್ವ ದಿಕ್ಕಿಗಿರುವಂಥ ಮನೆ ಇದು. ಮೂಡಲ ಮನೆಯ ಮುತ್ತಿನ ನೀರಿನ ಅಂದರೆ ಬೆಳಿಗ್ಗೆ ಆದ ತಕ್ಷಣನೇ ಇಲ್ಲಿ ಅಲ್ಲೆಲ್ಲ ಕೂಡ ಬೆಳಕು ಬರ್ತಾ ಇದೆ, ಒಂಬಣ್ಣ ಹರಡಿಕೊಂಡಿದೆ. ಆ ದೃಶ್ಯ ಮುತ್ತಿನ ನೀರನ್ನ ಎರಕ ಒಯ್ದಂತೆ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮೂಡಲ ಮನೆಯ ಮುತ್ತಿನ ನೀರನ್ನೇ ಅಲ್ಲಿ ಹಾಕ್ಬಿಟ್ಟಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಕೇವಲ ಎರಕ ಅಲ್ಲ ಅದು, ಅದು ನಯವಾಗಿ ಹಿತವಾಗಿ ಒಯ್ದಿರುವ ನುಣ್ಣನೆಯ ಎರಕ. ನೋಡಿ ಅಲ್ಲಿ ಹೇಳ್ತಾರಲ್ಲ, ನುಣ್ಣನೆರಕವ ಒಯ್ದ, ನುಣ್ಣಗಿದೆ. ನಾವೇನೀಗ ಟೈಲ್ಸ್ನೆಲ್ಲ ಏನು ಸ್ಮೂತ್ ಆಗಿರುತ್ತಲ್ಲ, ಅದೇ ರೀತಿಯಾಗಿ ನುಣ್ಣಗೆ ಇದೆ ಅಂತ ಹೇಳ್ತಾರೆ. ಮೂಡಲ ಮನೆಯ ಒಡೆಯ ಸೂರ್ಯ ಮನೆಯ ಬಾಗಿಲನ್ನು ತೆರೆದು ಬೆಳಕನ್ನು ಹರಿಸ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಸೂರ್ಯ ಮೂಡಲ ದಿಕ್ಕಿನಿಂದ ಉದಯಿಸೋದ್ರಿಂದ, ಪೂರ್ವ ದಿಕ್ಕಿನಿಂದ ಸೂರ್ಯ ಬರ್ತಾ ಇರೋದ್ರಿಂದ ಮೂಡಲ ದಿಕ್ಕಿನಿಂದ ಸೂರ್ಯ ಬರ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆ ಬೆಳಕಿನಿಂದ ಜಗವೆಲ್ಲ ತೊಯಿಸುತ್ತಾನೆ. ನೋಡಿ ಅಲ್ಲಿ ನುಣ್ಣನೆರಕವ ಒಯ್ದ, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ. ಸೂರ್ಯ ಇಡೀ ಆ ಮೂಡಣ ದಿಕ್ಕಿನಿಂದ ಎಂಟ್ರಿಯಾಗಿ ಎಲ್ಲ ಕಡೆ ಇದ್ದಂಥ ಕತ್ತಲನ್ನು ಓಡಿಸಿ ಬೆಳಕನ್ನು ಹರಿಸಿ ಜಗವೆಲ್ಲ ತೊಯ್ತಾನೆ. ತೊಯ್ಯೋದು ಅಂದರೆ ಎಲ್ಲ ಕಡೆನೂ ಬೆಳಕನ್ನು ಹರಿಸ್ತಾನೆ. ಈ ಬೆಳಕು ಮನೆಯ ಒಳಗಿಂದ ಹೊರಗಡೆ ಹೊರಟು ಸಮಸ್ತ ಲೋಕವನ್ನೇ ಬೆಳಗುತ್ತೆ. ಇಡೀ ಲೋಕಕ್ಕೆ ಬೆಳಕನ್ನು ಅದು ಸೂರ್ಯ ಕೊಡ್ತಾ ಹೋಗ್ತಾನೆ. ಜಗವೆಲ್ಲ ತೊಯ್ದ ಅಂತ ಹೇಳ್ತಾ ಇದ್ದಾರೆ. ಬೆಳಗಿನಲ್ಲಿ ವೇಗವಿದ್ದರೂ ಕೂಡ ರಭಸ ಇಲ್ಲ, ತೀಕ್ಷ್ಣತೆ ಇಲ್ಲ, ಒರಟುತನ ಇಲ್ಲ, ಆದರೆ ನಯವಿದೆ, ಹಿತವಿದೆ, ನುಣುಪಿದೆ, ಕೋಮಲತೆ ಇದೆ, ಮನಸ್ಸನ್ನು ಆಕರ್ಷಿಸುವಂತಹ ಅಪ್ಯಾಯಮಾನತೆ ಇದೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೇನೆ ಅದು ಸ್ಮೂತ್ ಆಗಿದೆ, ನುಣ್ಣಗೆ ಇದೆ. ನುಣ್ಣನೆಯ ಸ್ಪರ್ಶ ಜಗತ್ತನ್ನೆಲ್ಲ ತೋಯಿಸೋದ್ರಿಂದ ಸಮಸ್ತ ಜಗತ್ತನ್ನ ಜಡತೆಯಿಂದ ಎಚ್ಚರಿಸ್ತಾ ಇದೆ. ಲವಲವಿಕೆಯನ್ನ ಅಲ್ಲಿ ಈ ಬೆಳಕು ಮೂಡಿಸ್ತಾ ಇದೆ, ನಮ್ಮನ್ನ ಕ್ರಿಯಾಶೀಲರನ್ನಾಗಿಸ್ತಾ ಇದೆ ಈ ಬೆಳಕು ಅನ್ನೋದನ್ನ ಮೊದಲನೇ ಪ್ಯಾರದಲ್ಲಿ ಹೇಳ್ತಾ ಹೋಗಿದ್ದಾರೆ. ಇನ್ನು ಎರಡನೇ ಪ್ಯಾರಕ್ಕೆ ಹೋಗೋಣ. ರತ್ನದ ರಸದ ಕಾರಂಜಿಯು ಪುಟ ಪುಟನೆ ಪುಟಿದು. ಎರಡನೇ ಹಂತದಲ್ಲಿ ನೋಡಿ, ಎಳೆ ಬಿಸಿಲಿನ ಕ್ರಮಬದ್ಧ ಚಲನೆಯನ್ನ ಸಾಕ್ಷಾತ್ಕರಿಸ್ತಾ ಇದೆ. ಮೂಡಲ ಮನೆಯಿಂದ ಬಂದಂತ ಸೂರ್ಯನ ಎರಕವೈದ ಮುತ್ತಿನ ನೀರು ರತ್ನದ ರಸದ ಕಾರಂಜಿಯಂತೆ ಪುಟ ಪುಟನೆ ಪುಟಿಯುತ್ತ ಜಗತ್ತೆಲ್ಲವನ್ನ ಅಲ್ಲಿ ವ್ಯಾಪಿಸ್ಕೊಳ್ತಾ ಇದೆ. ಪುಟ ಪುಟನೆ ಪುಟಿದು ಎಲ್ಲ ಕಡೆ ವ್ಯಾಪಿಸ್ಕೊಳ್ತಾ ಇದೆ. ಈ ಮುತ್ತಿನ ನೀರಿಗೆ ಅಪಾರವಾದಂತಹ ಶಕ್ತಿ ಇದೆ. ಲೋಕದಲ್ಲಿನ ಮಾನವನಾದಿಯಾಗಿ ಪ್ರಾಣಿ ಸಂಕುಲ, ಸಸ್ಯ ಸಂಕುಲ ಎಲ್ಲದರಲ್ಲೂ ಕೂಡ ಹೊಸ ಚೈತನ್ಯವನ್ನ ತುಂಬುವಂತಹ ಕರ್ತೃತ್ವ ಶಕ್ತಿ ಈ ಒಂದು ಬೆಳಕಿಗೆ ಇದೆ. ಹೊಸತನವನ್ನು ತುಂಬಿ ಲವಲವಿಕೆಯನ್ನು ಮೂಡಿಸ್ತಾ ಇದೆ. ಹಾಗಾಗಿ ಇಲ್ಲಿ ನೋಡಿ, ಪುಟ ಪುಟನೆ ಪುಟಿದು ಗಮಗಮಿಸುವ ಮುಗಿದ ಮೊಗ್ಗಿ ಪಟಪಟನೆ ಒಡೆದು ತಾನೇ ಪಟಪಟನೆ ಒಡೆದು. ಅಂದರೆ ಇಲ್ಲಿ ಮುತ್ತಿನ ನೀರು ಪಟಪಟನೆ ಹರಿದು ಕ್ಷಣ ಮಾತ್ರದಲ್ಲಿ ಇಡೀ ಜಗತ್ತನ್ನು ತುಂಬಿ ಕಾರ್ಯಪ್ರವೃತ್ತಗೊಳಿಸ್ತಾ ಇದೆ, ಆಕ್ಟಿವೇಟ್ ಮಾಡ್ತಾ ಇದೆ ವರ್ಲ್ಡನ್ನು. ಗಿಡಗಳಲ್ಲಿ, ಬಳ್ಳಿಗಳಲ್ಲಿ, ಮರಗಳಲ್ಲಿ ಈಗಾಗಲೇ ಬಿರಿದುಕೊಳ್ಳಲು ಸಿದ್ಧವಾಗಿರುವ ಮೊಗ್ಗುಗಳನ್ನು ಪಟಪಟನೆ ಒಡೆಸಿ, ಅಂದರೆ ಹೂವುಗಳು ಹೆಂಗೆ ಬೆಳಗ್ಗೆ ಮೊಗ್ಗುಗಳು ಹೂವುಗಳಾಗುತ್ತೆ ಬೆಳಬೆಳಗ್ಗೆ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಘಮಘಮಿಸುವಂಥ ಹೂವಿನ ಪರಿಮಳ ಸುತ್ತಲ ಮುತ್ತಲ ಪರಿಸರವನ್ನು ಇಲ್ಲಿ ತುಂಬಿಕೊಳ್ತಾ ಇದೆ. ಅಂದರೆ ಇದು ಲೋಕದಲ್ಲಿ ಹೊಸ ಚೈತನ್ಯವನ್ನು ತುಂಬುವಂತಹ ಒಂದು ರೀತಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು ಎರಡನೇ ಪ್ಯಾರದಲ್ಲಿ ಸ್ನೇಹಿತರೆ. ಇನ್ನು ಮೂರನೇ ಪ್ಯಾರ, ಎಲೆಗಳ ಮೇಲೆ ಹೂಗಳ ಒಳಗೆ ಅಮೃತದ ಬಿಂದು. ಅಂದರೆ ಇಲ್ಲಿ ಮೂರನೇ ಹಂತದಲ್ಲಿ ನೋಡಿ, ಪ್ರಕೃತಿಯಲ್ಲಿ ಇನ್ನೊಂದು ವೈಚಿತ್ರ್ಯವನ್ನು ಮೂಡಿಸ್ತಾ ಇದೆ. ರಾತ್ರಿಯೆಲ್ಲ ಮಂಜು ಉದುರಿ ಮರಗಿಡಗಳ ಎಲೆಗಳ ಮೇಲೆ, ಹೂಗಳ ಒಳಗೆ, ಅಲ್ಲು ಹುಲ್ಲು ಗರಿಕೆಗಳ ಮೇಲೆ ತನ್ನ ಛಾಪನ್ನು ಮೂಡಿಸ್ತಾ ಇದೆ. ಎಲ್ಲ ಕಡೆಗೂ ಕೂಡ ಅದು ಛಾಪನ್ನು ಮೂಡಿಸಿ ಬೆಳಗ್ಗಿನ ಬೆಳಕು ಮಂಜು ಹನಿಗಳ ಮೂಲಕ ಆಯುವಾಗ ಆ ಮಂಜು ಹನಿಗಳ ಸಮೇತ ಅಲ್ಲಿ ನೋಡಿ ಅಮೃತದ ಬಿಂದುಗಳಾಗಿ ಕಂಗೊಳಿಸ್ತಾ ಇದೆ. ಇಂದಿನ ಸಂಜೆಯಲ್ಲೋ ರಾತ್ರಿಯಲ್ಲಿಯೋ ಇಲ್ಲದ್ದು ಬೆಳಗಾಗ ಕಂಗೊಳಿಸುತ್ತಿರುವ ಈ ಅಮೃತದ ಬಿಂದುಗಳನ್ನು ಎಲೆಗಳ ಹೂಗಳ ಮೇಲೆ ಯಾರೋ ತಂದಿಟ್ಟಿದ್ದಾರೇನೋ ಅನ್ನೋ ಥರ ಇದೆ. ಅದಕ್ಕೆ ನೋಡಿ ಅಲ್ಲಿ ಹೇಳ್ತಾರೆ, ಅಮೃತದ ಬಿಂದು ಕಂಡವು, ಅಲ್ಲಿ ಯಾರೋ ತಂದು ಆ ಹನಿಗಳನ್ನು ಇಟ್ಟಿದ್ದಾರೇನೋ ಮಂಜಿನ ಹನಿಯನ್ನು ಅನ್ನೋ ರೀತಿ ಕಾಣಿಸ್ತಾ ಇದೆ. ಅಮೃತದ ಬಿಂದು ಯಾರಿರಿಸಿರುವರು ಮುಗಿಲ ಮೇಲಿಂದಿಲ್ಲಿಗೆ ತಂದು, ಈಗ ಇಲ್ಲಿಗೆ ತಂದು, ಅಂದರೆ ಆಕಾಶದಿಂದ ಯಾರಾದರೂ ಇಲ್ಲಿ ತಂದಿಟ್ಟಿದ್ದಾರಾ ಅನ್ನುವಂಥ ರೀತಿ ಅಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲಿ ಜೀವಕ್ಕೆ ಹೊಸ ಚೈತನ್ಯ ತುಂಬುವಂತಹ ಒಂದು ಅಮೃತದ ಬಿಂದುವಾಗಿ ಆ ಮಂಜಿನ ಹನಿಗಳು ಕಾಣಿಸ್ತಾ ಇದೆ. ಆ ಸೌಂದರ್ಯದ ನಿರಂತರತೆಯನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ ಕವಿ Bendre ಅವರು. ಇದು ಮೂರನೇ ಪ್ಯಾರ. ನಾಲ್ಕನೇ ಪ್ಯಾರ ನೋಡಿ, ತಂಗಾಳಿಯ ಕೈಯೊಳಗಿರಿಸಿ ಎಸಳಿನ ಚವರಿ. ನೋಡಿ ಅಲ್ಲಿ ನಾಲ್ಕನೇ ಹಂತದಲ್ಲಿ ಮೂಡಲ ಮನೆಯಲ್ಲಿ ಸೂರ್ಯ ಆಗಮನ ಆಗ್ತಿದ್ದಂಗೆನೆ ಪ್ರಕೃತಿ ಹೊಸ ಹುರುಪನ್ನ ಪಡೆದುಕೊಳ್ಳುತ್ತೆ. ರಾತ್ರಿಯೆಲ್ಲ ಜಡಗೊಂಡಿದ್ದಂತಹ ಪ್ರಕೃತಿಯಲ್ಲಿ ನಿಧಾನಕ್ಕೆ ತಂಗಾಳಿ ಬೀಸ್ಲಿಕ್ಕೆ ಶುರು ಮಾಡುತ್ತೆ. ಸೂರ್ಯನ ಕಿರಣಗಳು ತಂಗಾಳಿಯನ್ನ ತಮ್ಮ ಕೈಯೊಳಗೆ ಇರಿಸ್ಕೊಂಡು ಹೂಗಿಡಗಳ ಮೇಲೆ, ಮರಗಿಡಗಳ ಮೇಲೆ ತನ್ನ ಮೆಲ್ಲನೆ ಬೆಳಕನ್ನ ತೀಡ್ತಾ ಹೋಗುತ್ತೆ. ಆ ಸೂರ್ಯನ ಕಿರಣಗಳು ಬರೋದು ಅದನ್ನ ಹೇಳ್ತಾ ಇದ್ದಾರೆ. ಹೂವಿನ ಎಸಳಿನ ಚವರಿ ಆರಿಸಿ ಬಿಟ್ಟರು ತುಂಬಿಯ ದಂಡು ಮೈಯೆಲ್ಲ ಸವರಿ. ಅಲ್ಲೆಲ್ಲ ಕೂಡ ಎಲ್ಲ ವಿಚಾರಗಳನ್ನು ಟಚ್ ಮಾಡ್ಕೊಂಡು ಹೋಗ್ತಾ ಇದೆ. ಸೂರ್ಯನ ಕಿರಣಗಳು ರೀಚ್ ಆಗ್ತಾ ಇದೆ, ಎಲ್ಲದನ್ನು ಕೂಡ ಮುಟ್ಕೊಂಡು ಹೋಗ್ತಾ ಇದೆ. ಅವುಗಳೊಂದಿಗೆ ಅವು ಹೂಗಳು ನಾಟ್ಯವಾಡ್ತಾ ಇವೆ. ಸೂರ್ಯನ ಕಿರಣಗಳು ಬರ್ತಿದ್ದಂಗೆ ಹೂಗಳು ಅರಳುವಂತಹ ಸಂದರ್ಭದಲ್ಲಿ ಅವು ನಾಟ್ಯ ಡ್ಯಾನ್ಸ್ ಮಾಡ್ತಾ ಇದ್ದಾವೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಇಲ್ಲಿ. ಗಂಧ ಮೈಯೆಲ್ಲ ಸವರಿ ಅಂದ್ರೆ ಇಲ್ಲಿ ನೋಡುವಂಥವ್ರಿಗೆ ಇದೊಂದು ಖುಷಿಯನ್ನ ಕೊಡುವಂಥ ಸಂಗತಿ. ಹೂವಿನ ಮಕರಂದವನ್ನು ಅರಸ್ತಾ ಹಾರಿ ಬರುವಂಥ ದುಂಬಿಗಳ ದಂಡು ಹೂಗಳ ಮೈಯನ್ನೆಲ್ಲ ಸವರುತ್ತಾ ಪರಾಗವನ್ನು ಮೈಮೇಲೆಲ್ಲ ಮೆತ್ತಿಕೊಳ್ಳುತ್ತಾ ಹೂವಿಂದ ಹೂವಿಗೆ ಹಾರುತ್ತಾ ಪ್ರಕೃತಿಗೆ ಹೊಸ ಕಳೆಯನ್ನ ನೀಡ್ತಾ ಇದೆ.
ಆ ದುಂಬಿ ಅನ್ನುವಂಥದ್ದು ನೋಡಿ, ಆ ತುಂಬಿ ಆ ಹೂಗಳನ್ನ ಮೈಯನ್ನೆಲ್ಲ ಸವರಿ ಗಂಧವನ್ನು ತುಂಬಿಕೊಳ್ತಾ ಇದೆ. ಆ ಜೇನನ್ನು ಹೀರ್ಕೊಂಡು ಅವುಗಳು ಪಾಸ್ ಆಗ್ತಾ ಇರುವಂತಹದ್ದನ್ನು ಇಲ್ಲಿ ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಗಿಡಗಂಟೆಯ ಕೊರಳೊಳಗಿಂದ ಹಕ್ಕಿಗಳ ಹಾಡು. ಅಂದರೆ ಇಲ್ಲಿ ಐದನೇ ಪ್ಯಾರದಲ್ಲಿ ನೋಡಿ, ಬೆಳಬೆಳಿಗ್ಗೆನೆ ಚುಮು ಚುಮು ಬೆಳಕು ಕಾಣಿಸ್ಕೊಳ್ತಾ ಇದೆ. ಕಾಣಿಸ್ಕೊಂಡಾಗ ಸೂರ್ಯನ ಎಳೆಬಿಸಿಲು ತನ್ನ ಲಾಸ್ಯವನ್ನು ತೋರ್ತಿದ್ದಂಗೆನೆ ಸಕಲ ಜೀವಜಾಲದಲ್ಲಿ ಚಟುವಟಿಕೆಗಳು ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಗಿಡಗಂಟೆಗಳ ಎಡೆಗಳಲ್ಲಿ, ಮರದ ಪೊಟರೆಗಳಲ್ಲಿ, ಎತ್ತರದ ಮರಗಳ ಕೊಂಬರೆಂಬೆಗಳಲ್ಲಿ ಗೂಡು ಕಟ್ಟಿರುವ ಹಕ್ಕಿಗಳು ಜಾಗೃತ ಆಗ್ತಾ ಇದಾವೆ ಇಲ್ಲಿ. ಅಂದರೆ ನೋಡಿ, ಹಕ್ಕಿಗಳ ಹಾಡು, ಎಲ್ಲ ಕಡೆಯಲ್ಲಿರುವಂಥ ಹಕ್ಕಿಗಳು ಬೆಳಬೆಳಿಗ್ಗೆ ಬೆಳಕು ಬರತ್ತಿದ್ದಂಗೆ ಏನಾಗ್ತವೆ ಅಂತಂದರೆ, ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ ಕೂಗಕ್ಕೆ ಸ್ಟಾರ್ಟ್ ಮಾಡ್ತವೆ. ಅವುಗಳಿಗೆಲ್ಲ ಒಂದು ರೀತಿ ಕಲರವ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ಒಂದು ಯಾವುದೋ ಫಂಕ್ಷನ್ ಅದು ಸ್ಟಾರ್ಟ್ ಆಗ್ತಿದ್ದಂಗೆ ಹೆಂಗೆ ಎಲ್ಲರೂ ಆ್ಯಕ್ಟಿವ್ ಆಗಿಬಿಡ್ತಾರೋ ಹಾಗೇನೆ ಅವು ಬೆಳಬೆಳಿಗ್ಗೆ ಸೂರ್ಯನ ಆ ಫಂಕ್ಷನ್ ಸ್ಟಾರ್ಟ್ ಆದ ತಕ್ಷಣನೇ, ಬಿಸಿಲಿನ ಫಂಕ್ಷನ್ ಸ್ಟಾರ್ಟ್ ಆಗ್ತಿದ್ದಂಗೆನೆ ಕೂಗೋದಕ್ಕೆ ಹಕ್ಕಿಗಳ ಹಾಡು ಗಂಧರ್ವರ ಸೀಮೆಯಾಯಿತು ಕಾಡಿನ ನಾಡು. ಆ ಕಾಡೆಲ್ಲ ಕೂಡ ಶಬ್ದದಿಂದ ಕೂಡಿಕೊಂಡು ಗಂಧರ್ವರು ಅಂದರೆ ಯಾವುದೋ ಸಂಗೀತದ ಒಂದು ಗೋಷ್ಠಿ ನಡೀತಾ ಇದೆಯೇನೋ ಅನ್ನೋ ರೀತಿಯಲ್ಲಿ ಅಲ್ಲಿ ಬೇರೆ ಬೇರೆ ರೀತಿಯ ಶಬ್ದಗಳು, ಕೂಗುವಿಕೆಗಳಿಂದ ಅದೊಂದು ರೀತಿ ಗಂಧರ್ವರ ಸೀಮೆಯಾಗಿ ಅದು ಪರಿವರ್ತನೆ ಆಗ್ತಾ ಇದೆ. ಕ್ಷಣದೊಳು ಕಾಡಿನ ನಾಡು, ಆ ಕಾಡಿನ ನಾಡು ಕ್ಷಣದಲ್ಲೇ ಈ ರೀತಿಯ ಒಂದು ರೂಪಾಂತರವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಹೇಳ್ತಾರೆ, ಕಂಡಿತು ಕಣ್ಣು, ಕಣ್ಣು ಸವಿದಿತು ನಾಲಗೆ. ನೋಡಿ ಅಲ್ಲಿ, ಕಂಡಿತು ಕಣ್ಣು ಸವಿದಿತು ನಾಲಿಗೆ, ಪಡೆದಿತೀ ದೇಹ. ನೋಡಿ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಂಜು ಹನಿಗಳ ಲಾಸ್ಯವನ್ನ, ಸೂರ್ಯನ ಬಿಸಿಲನ್ನ, ತಣ್ಣನೆಯ ಗಾಳಿಯನ್ನ, ಮೊಗ್ಗುಗಳ ಅರಳೋದನ್ನ, ಅವುಗಳ ಪರಿಮಳವನ್ನ, ಹೂಗಳ ಓಲಾಟವನ್ನ, ತುಂಬಿಗಳ ಝೇಂಕಾರವನ್ನ, ಹಕ್ಕಿಗಳ ಕಲರವನ್ನ ಕಂಡು ಕೇಳಿ ಆಘ್ರಾಣಿಸಿ ಸ್ಪರ್ಶಿಸಿ ಪ್ರಶಂಸಿಸಿ ಮನುಷ್ಯ ಸಾರ್ಥಕ ಪಡೆದುಕೊಳ್ತಾನೆ. ಇಲ್ಲಿ ನೋಡಿ, ಮೂಗು ವಾಸಿಸುತ್ತದೆ, ನಾಲಿಗೆ ಮೆಚ್ಚುತ್ತದೆ, ದೇಹ ಸ್ಪರ್ಶಿಸುತ್ತದೆ. ಆ ಮೂಗು ನೋಡಿ ಅಲ್ಲಿ ಕಣ್ಣು ಸವಿದೀತು, ಕಣ್ಣಿನಿಂದ ನೋಡಿದಾಗ ಅದನ್ನ ನಮ್ಮ ಕಣ್ಣು ಅದನ್ನು ಸವಿಯುತ್ತೆ. ನಾಲಗೆ ಪಡೆದೀತಿ, ಸಾರಿ, ನೋಡುವಂಥದ್ದು ಕಣ್ಣು, ಸವಿಯುವಂಥದ್ದು, ಟೇಸ್ಟ್ ಮಾಡುವಂಥದ್ದು ನಾಲಗೆ, ಅದನ್ನು ಪಡೆದೀತಿ ದೇಹ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅವೆಲ್ಲವೂ ಕೂಡ ನೋಡಿ, ಸ್ಪರ್ಶ ಪಡೆದೀತೆ ದೇಹ, ಕೇಳಿತು ಕಿವಿಯು ಮೂಸಿತು ಮೂಗು. ಮೂಗು ಇಲ್ಲಿ ವಾಸನೆಯನ್ನು ಮೂಸುತ್ತೆ. ತನ್ಮಯವೀಗೇಹ, ದೇವರ ದೀ ಮನಸ್ಸಿನ ಗೇಹ. ಅಂದರೆ ಈ ದೇಹ ಅನ್ನುವಂಥದ್ದು ಸಾರ್ಥಕ ಆಯಿತು ಈ ಒಂದು ದೃಶ್ಯವನ್ನು ನೋಡಿ. ಈ ತನ್ಮಯತೆಯನ್ನು ಪಡೆದುಕೊಂಡು ಮನಸ್ಸು ಪರಿಶುದ್ಧವಾಗ್ತಾ ಇದೆ, ಅಲೌಕಿಕ ಶಕ್ತಿಯನ್ನು ಅವಸಾನಗೊಳಿಸ್ತಾ ಇದೆ. ಅವೆಲ್ಲವೂ ದೇವರ ದಯೆಯಲ್ಲದೆ ಇನ್ನೇನು ಅಂತಂದೇಳಿ Bendre ಹೇಳ್ತಾ ಇದ್ದಾರೆ. ಆ ಪ್ರಕೃತಿಯಲ್ಲಿ ನಡೀತಾ ಇರುವಂಥದ್ದೆಲ್ಲ ಕೂಡ ಮನುಷ್ಯನಿಗೆ ಒಂದು ಚೈತನ್ಯವನ್ನು ತುಂಬೋದ್ರಿಂದ, ಮನುಷ್ಯನಿಗೆ ಒಂದು ಚಟುವಟಿಕೆಯನ್ನ ಮೈಗೂಡಿಸೋದ್ರಿಂದ ಅದೊಂದು ರೀತಿ ದೇವರ ದರ್ಶನ ಅಂತಾನೆ ಹೇಳ್ತಾ ಇದ್ದಾರೆ Bendre. ನೋಡಿ, ಅರಿಯದು ಅಳವು, ತಿಳಿಯದು ಮನವು, ಕಾಣದೋ ಬಣ್ಣ. ಇಲ್ಲಿ ಏನೇನು ಹೇಳ್ತಾ ಇದ್ದಾರೆ ಅಂದರೆ, ನಿಗೂಢತೆಯನ್ನು ಅರಿಯುವುದಕ್ಕೆ ನಮಗೆ ಶಕ್ತಿ ಸಾಲದು, ಮನಸ್ಸು ತಿಳಿಯದು. ನೋಡಿ, ಅರಿಯದು ಅಳವು, ತಿಳಿಯದು ಮನವು. ನಮಗೆ ಈ ನಿಗೂಢತೆ, ಈ ಸೀಕ್ರೆಟು, ಈ ಸೂರ್ಯ ಹಿಂಗೆ ಬರೋದು, ಇಡೀ ಪ್ರಕೃತಿಯಲ್ಲಿ ಆಗುವಂತಹ ಚೈತನ್ಯ ಒಂದು ರೀತಿಯಲ್ಲಿ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ನಿಜಕ್ಕೂ ಕೂಡ ಇದನ್ನ ನೋಡಿದಾಗ ಮನುಷ್ಯನಿಗೆ ಇದೊಂದು ನಿಗೂಢವಾದಂತಹ ಚಟುವಟಿಕೆ ಅನಿಸುತ್ತೆ. ಇದು ಯಾರು ಮಾಡಿಸ್ತಿದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಾಗಲ್ಲ. ಹಾಗಾಗಿ ಕ್ಷಣ ಕ್ಷಣಕ್ಕೂ ಆಗುವಂಥ ಬದಲಾವಣೆಗಳು, ಅವು ನೀಡುವಂಥ ಸ್ಫೂರ್ತಿ ಪ್ರೇರಣೆಗಳು ಎಲ್ಲವೂ ಕೂಡ ನಮ್ಮ ಗ್ರಹಿಕೆಗೆ ನಿಲುಕದ್ದು. ನಾವು ಯಾವುದೇ ಸೈನ್ಸಿಂದನೂ ಕೂಡ ಅದನ್ನು ರಿಸರ್ಚ್ ಮಾಡೋಕ್ಕಾಗೋದಿಲ್ಲ. ಆದರೆ ಎಲ್ಲೂ ಕೂಡ ಕ್ರೌರ್ಯ ಇಲ್ಲ, ನೋವಿಲ್ಲ, ಹಿಂಸೆ ಇಲ್ಲ, ಅಸಹನೆ ಇಲ್ಲ, ಕಳವಳ ಇಲ್ಲ, ದ್ವೇಷ ಇಲ್ಲ, ಮತ್ಸರವೂ ಕೂಡ ಇಲ್ಲ. ಅಂದರೆ ಮನುಷ್ಯ ಹೆಂಗೆ ಅವನು ಎಲ್ಲ ಕಡೆ ಕ್ರೌರ್ಯವನ್ನು ಮೆರಿತಾನೆ, ದ್ವೇಷವನ್ನು ಸಾಧಿಸ್ತಾನೆ, ಅಸಹನೆಯನ್ನು ಸಾಧಿಸ್ತಾನೆ, ಮತ್ಸರವನ್ನು ಸಾಧಿಸ್ತಾನೆ. ಆದರೆ ಈ ಪ್ರಕೃತಿಯಲ್ಲೆಲ್ಲೂ ಕೂಡ ಮತ್ಸರ ಇಲ್ಲ, ಎಲ್ಲೆಲ್ಲೂ ಪ್ರೀತಿ ಭರಿತವಾದಂತಹ ನೋಟ, ಸುಲಲಿತ ಸ್ವಚ್ಛಂದ ಸುಂದರ, ಎಲ್ಲವೂ ಕೂಡ ಪ್ರಶಾಂತ. ಶಾಂತಿರಸವೇ ಮೂಡಲ ಮನೆಯಿಂದ ಸೂರ್ಯನ ಅನುಗ್ರಹವನ್ನು ಹೊಂದಿರುತ್ತೆ. ನೋಡಿ, ಅಲ್ಲಿ ಕಣ್ಣಿಗೆ ಕಾಣದೋ ಬಣ್ಣ, ಶಾಂತಿ ರಸವೇ ಪ್ರೀತಿಯಿಂದ ಮೈದೋರಿ ತಣ್ಣ. ಎಲ್ಲ ಕಡೆ ಪಾಸಿಟಿವ್ನೆಸ್ಸೇ ಇಲ್ಲಿ ಶಾಂತಿ ರಸವೇ ತುಂಬಿಕೊಂಡಿದೆ ಅಂತಂದು ಹೇಳ್ತಾ ಇದ್ದಾರೆ. ಹಾಗಾಗಿ ಶಾಂತಿ ರಸ ತುಂಬಿಕೊಂಡಿರುವಂಥ ಇಂತಹ ಒಂದು ಬಣ್ಣ ಇದು ಬರೀ ಭೂಮಿಯನ್ನ ಬೆಳಗುವ ಬೆಳಕಲ್ಲ, ಅದು ಮನುಷ್ಯನ ಅಂತರಂಗವನ್ನ ಬೆಳಗುವ ಬೆಳಕು. ಅದರಿಂದಾಗಿ ಮನುಷ್ಯ ತನ್ನ ಅಂತರಂಗವನ್ನ ಸರಿ ಮಾಡಿಕೊಳ್ಳಿಕ್ಕೆ, ಶುದ್ಧತೆಯನ್ನು ಪಡೆದುಕೊಳ್ಳಿಕ್ಕೂ ಕೂಡ ಈ ಬೆಳಕು ಕಾರಣ ಆಗೋದ್ರಿಂದ ಇದು ಕೇವಲ ಒಂದು ಲೌಕಿಕವಾಗಿರುವ ಭೌತಿಕವಾಗಿರುವ ವಿಚಾರ ಮಾತ್ರ ಅಲ್ಲ, ಇದೊಂದು ಮಾನಸಿಕ ಅಂತರಂಗ ಅಲೌಕಿಕ ವಿಚಾರವೂ ಕೂಡ ಹೌದು ಅನ್ನೋದನ್ನ ಹೇಳೋದಕ್ಕೆ ಇಲ್ಲಿ Bendre ಪ್ರಯತ್ನಿಸ್ತಿದ್ದಾರೆ. ಹಾಗಾಗಿ ಅವರು ಬರೀ ಬೆಳಗಲ್ಲೋ ಅಣ್ಣ ಅಂದ್ರೆ ಬರೀ ಬೆಳಕು ಅಂತ ಮಾತ್ರ ಇದನ್ನ ತಗೋಬೇಡ, ಇದ್ರೊಳಗಡೆ ಬಹಳ ವಿಚಾರ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಷ್ಟು ನಿಮ್ಮ ಬೆಳಗು ಪದ್ಯದ ಸಾರಾಂಶ ವಿದ್ಯಾರ್ಥಿಗಳೇ. ಪ್ರಶ್ನೆಗಳು ಎರಡು ಪ್ರಶ್ನೆಗಳಿರ್ತವೆ ಪ್ರಮುಖವಾಗಿ. ಬೆಳಗು ಕವಿತೆಯ ಸ್ವಾರಸ್ಯವನ್ನು ಬರೆಯಿರಿ ಅಂದ್ರೆ ಆ ಒಂದು ಬೆಳಗು ಕವಿತೆ ಒಟ್ಟು ಸಾರಾಂಶವನ್ನು ಇಲ್ಲಿ ಬರಿಬೇಕಾಗತ್ತೆ. ಎರಡನೇದು, ಪ್ರಕೃತಿ ಸೌಂದರ್ಯ ಅನುಭವ ಬೆಳಗು ಕವಿತೆಯಲ್ಲಿ ಮೂಡಿ ಬಂದಿರುವ ಬಗೆ. ಆ ಬೆಳಿಗ್ಗೆ ಏನೇನೆಲ್ಲ ಚಟುವಟಿಕೆಗಳು ಶುರುವಾಗುತ್ತೆ ಮೂಡಲ ಮನೆಯಿಂದ ಸೂರ್ಯ ಬಂದಾಗ ಅನ್ನೋದನ್ನ ಇಲ್ಲಿ ನಾವು ಬರಿತಾ ಹೋಗಬೇಕು. ಇಷ್ಟು ನಿಮ್ಮ ಬೆಳಗು ಕವಿತೆಯ ವಿಚಾರಗಳು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. FirstButton ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಬೆಂಬಲ, ಆರೈಕೆ, ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.